टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೃಷ್ಣಾ ನದಿ ಬ್ರಿಡ್ಜ್ ಮೇಲಿಂದ ಪತಿಯನ್ನ ತಳ್ಳಿ ಪತ್ನಿ ಹತ್ಯೆಗೆ ಯತ್ನ ಮಾಡಿದಂಥ ಪ್ರಕರಣ ಸದ್ಯ ವಿಚ್ಛೇದನ ಪತ್ರದ ಮೂಲಕ ಇತ್ಯರ್ಥ ಆಗಿದೆ. ಆದರೆ ಎಲ್ಲೋ ಒಂದು ಕಡೆ ಬದುಕುಳಿದು ಬಂದಿರುವಂತಹ Tatappa ಏನಾರ ಪತಿ ಇದ್ದಾನೆ, ಆತನ ಅದೃಷ್ಟ ಯಾವ ರೀತಿ ಅವತ್ತು ಚೆನ್ನಾಗಿತ್ತು ಅನ್ನುವಂಥದ್ದನ್ನ ನಿಮಗೆ ದೃಶ್ಯದ ಮುಖಾಂತರ ತೋರಿಸ್ತೀನಿ. ಸದ್ಯ ನಾನು Raichur ತಾಲೂಕಿನ Gurjapur Bridge ಕಮ್ ಬ್ಯಾರೇಜ್ ಬಳಿ ಇದ್ದೀನಿ. ದೃಶ್ಯದಲ್ಲಿ ಕೃಷ್ಣಾ ನದಿ ಯಾವ ರೀತಿ ಹರಿತಾ ಇತ್ತು ಮತ್ತು ಆತ ಎಲ್ಲಿ ಕೂತ್ಕೊಂಡು ತನ್ನ ಜೀವ ರಕ್ಷಣೆ ಮಾಡ್ಕೊಂಡಿದ್ದಾನೆ ಅನ್ನುವಂಥ ದೃಶ್ಯದಲ್ಲಿ ನೋಡ್ಬೋದು. ಒಂದು ಏನು ದೃಶ್ಯದಲ್ಲಿ ಬಂಡೆ ಕಾಣ್ತಾ ಇದೆ, ಇದೇ ಒಂದು ಬಂಡೆ ಮೇಲೆ ಆತ ಅವತ್ತು ಕುಳಿತಿದ್ದ ಅನ್ನುವಂಥದ್ದು. ಅಂದ್ರೆ ಘಟನೆ ನಡೆದ ಹಿಂದಿನ ದಿನ 1 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ಕೃಷ್ಣಾ ನದಿಗೆ ಹರಿಬಿಡಲಾಗಿತ್ತು. ಹೀಗಾಗಿ ಓವರ್ಫ್ಲೋ ನದಿಯಲ್ಲಿತ್ತು. ಹೀಗಾಗಿ ಸಾಕಷ್ಟು ರೀತಿಯಲ್ಲಿ ಆತನಿಗೆ ತೊಂದರೆ ಕೂಡ ಆಗ್ತಾ ಇತ್ತು. ಆತ ನದಿಗೆ ಬಿದ್ದಂಥ ಸಂದರ್ಭದಲ್ಲಿ ಸೀದಾ ಹೋಗಿ ಆ ಬಂಡೆ ಕಲ್ ಮೇಲೆ ಈಜ್ತಾ ಹೋಗಿ ಕೂತಿದ್ದಂಥ ಒಂದು ದೃಶ್ಯ ಕೂಡ ಸರಿಯಾಗಿತ್ತು. ಈ ಒಂದು ಘಟನಾ ಸ್ಥಳದಿಂದ ಸುಮಾರು ಒಂದು 100 ಮೀಟರ್ ವ್ಯಾಪ್ತಿ ಒಳಗಡೆನೆ ಒಂದು ಮೊಸಳೆಯನ್ನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿ ಮೊಸಳೆ ಹಾವಳಿ ಇದೆ ಇಲ್ಲಿದೆ ಅನ್ನುವಂಥದ್ದು. ಅಂದ್ರೆ ದೃಶ್ಯದಲ್ಲಿ ನಾವು ನೋಡಬಹುದು, ಮೊಸಳೆ ಬಾಯಿ ತೆರೆದು ಇಲ್ಲಿ ಸುತ್ತಲೂ ಕೂಡ ಇರ್ತವೆ. ಆದ್ರೆ ಅವತ್ತು ಆ Tatappa ಏನ್ ಪತಿ ಇದ್ದಾನೆ, ಆತನ ಒಂದು ಅದೃಷ್ಟ ಚೆನ್ನಾಗಿತ್ತು ಅಂತೇನೆ ಇಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಈ Gurjapur Bridge ಕಮ್ ಬ್ಯಾರೇಜ್ ಏನಿದೆ, ಈ ಒಂದು ಮಾರ್ಗದಲ್ಲಿ ಯಾದಗಿರಿ ಮತ್ತು Raichur ಗೆ ಮಾರ್ಗ ಕಲ್ಪಿಸುವಂತ ಏನು ಇದು Bridge ಕಮ್ ಬ್ಯಾರೇಜ್ ಇದೆ, ಇದರ ಸುತ್ತಲೂ ನೂರಾರು ಮೊಸಳೆಗಳಿವೆ, ಭಯಾನಕ ಮೊಸಳೆಗಳಿದಾವೆ. ಗ್ರಾಮಸ್ಥರಿಗೂ ಕೂಡ ಆಗಾಗ ದಾಳಿ ಮಾಡುವಂಥದ್ದು, ಜಾನುವಾರುಗಳ ಮೇಲೆ ಅಟ್ಯಾಕ್ ಮಾಡುವಂಥ ಘಟನೆಗಳು ನಡೀತಾ ಇರ್ತವೆ. ಎಲ್ಲೊಂದು ಕಡೆ ಘಟನೆ ನಡೆದಂಥ ಆ ಸಮಯದಲ್ಲೂ ಕೂಡ ಅಲ್ಲಿದ್ದಂಥವ್ರು ಸಾಕಷ್ಟು ರೀತಿಯಲ್ಲಿ ಆತನಿಗೆ ತಿಳಿ ಹೇಳಲಿಕ್ಕೂ ಕೂಡ ಯತ್ನ ಮಾಡಿದ್ದಾರೆ. ಅಂದ್ರೆ ಮೊಸಳೆಗಳಿದಾವೆ, ಜೋರಾಗಿ ಕಿರ್ಚುವಂಥದ್ದು, ಬೇರೆ ಬೇರೆ ಸದ್ದನ್ನ ಮಾಡಬೇಡ ಅಂತ ಹೇಳಿನೂ ಕೂಡ ಆತನನ್ನ ಸೈಲೆಂಟ್ ಆಗಿರುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು. ಈ Bridge ಮೇಲೆ ಹೋಗುವಂಥವ್ರಿಗೆ ಹೇಳಿ ಒಂದು ರೀತಿಯಲ್ಲಿ ನನ್ನ ಕಾಪಾಡಿ ಅಂತ ಹೇಳಿ ಕೂಗಿ ಒಂದು ಹಾತೊರಿತಾನೆ. ಆ ಸಂದರ್ಭದಲ್ಲಿ ವಾಹನದಲ್ಲಿ ಬಂದಂಥ ಸಾವಿರ ಆತನ ರಕ್ಷಣೆ ಮಾಡ್ತಾರೆ. ಆ ವೇಳೆ ಆತ ರಕ್ಷಣೆಗೊಳಗಾದ ಅನ್ನುವಂಥದ್ದು. ಸದ್ಯ ನಾವು ಪ್ರತ್ಯಕ್ಷದರ್ಶಿಗಳಿದ್ದವ್ರನ್ನ ಕೇಳುವಂಥ ಪ್ರಯತ್ನ ಮಾಡ್ತೀನಿ. ಸರ್ ಹೇಳಿ, ಯಾವ ರೀತಿ ರಕ್ಷಣೆ ಮಾಡಿದ್ರು, ಯಾವ ರೀತಿ ಅವತ್ತು ಘಟನೆ ನಡೀತು ಅಂತಿದೆ?
ಅಣ್ಣ, ಅವರು ಪತಿ ಪತ್ನಿಯವರು ಗಂಡ ಹೆಂಡತಿಯವರು ಊರಿಗೆ ಹೋಗ್ಬೇಕಂತೇಳಿ ಬೈಕ್ ತಗೊಂಡು ಬರಕೈತ್ರಿ. ಬಂದು ನಿಂತಾಗ ನೀರು ಅಡಿಕೆ ಅದ ಅಂತೇಳಿ ನೀರು ಕುಡಿಯೋ ಸರ್ ನಿಂತ ಸರ್. ಹಂಗೆ ಒಳ್ಳೆ ನೀರು ನೋಡಿ ಫುಡ್ ಅಂತೇಳಿ ನಿಂತು ಗಂಡ ಕಾಲು ಜಾರಿ ಬಿದ್ದ ಅಂತ ಪತ್ನಿ ಹೇಳ್ತಾರೆ ಸರ್. ಅವರು ಗಂಡ ನೋಡಿದ್ರೆ ದೊಬ್ಬ ಅಂತ ಹೇಳ್ತಾರೆ ಸರ್. ಅವರು ನೀರಲ್ಲಿ ಬಿದ್ದಾಗ ಇದಕ್ಕೆ ಭಯಕ್ಕೆ ಹೋಗೋ ಬರೋರೆಲ್ಲ ಬ್ರದರ್ ಬ್ರದರ್ ಬ್ರೋ ಅಂತ ಕೂಗತ್ತಾರಣ್ಣ. ಕೂಗಲಾಗ ಇಲ್ಲಿ ಲೋಕಲ್ ತಿರುಗಾಡೋ ನಾವೆಲ್ಲ ನಿಂತು ನೋಡಿಗೇಸಿ ಹಿಂಗೆ ಒಂದು ಬುಲರ್ ಬಂತಣ್ಣ. ಬುಲರ್ ಬಂದಾಗ ಅವರ ಸಹಾಯಕ ಅಂಗರಕ್ಷಕಲಕ ಎಲ್ಲರೂ ನಿಂತು ಬುಲರ್ದಲ್ಲಿ ಹಗ್ಗ ತಗೊಂಡು ಅವರು ಕಟ್ಟಿ ಮೇಲೆ ಎಳ್ದು ಸರ್. ಅವ್ರ ಪ್ರಾಣಾಪಾಯದಿಂದ ಪಾರು ಮಾಡಿ ಸರ್.
ಈಗ ಆ ಸಂದರ್ಭದಲ್ಲಿ ಸರ್, ಈಗ 1 ಲಕ್ಷಕ್ಕೂ ಅಧಿಕ ನೀರು ಕ್ಯೂಸೆಕ್ ನೀರನ್ನ ನದಿಗೆ ಬಿಟ್ಟಿದ್ರು. ಆ ಸಣ್ಣ ಏನು ದೊಡ್ಡ ಜಾಸ್ತಿ ಬಂಡೆಗಳು ಕಾಣ್ತವೆ, ಅವತ್ತು ಸಣ್ಣ ಸಣ್ಣ ಬಂಡೆಗಳು ಮಾತ್ರ ಕಾಣ್ತಿತ್ತು. ಯಾವ ಪರಿಸ್ಥಿತಿ, ಎಷ್ಟು ಡೇಂಜರ್ ಇತ್ತು ಅವತ್ತಂತ?
Danger sir, full danger sir. ಅವರ ಪ್ರಾಣಾಪಾಯದಿಂದ ಉಳ್ಕಿದ್ದೆ ಅವರ ಪುಣ್ಯದಿಂದ ಸರ್. ಅದೃಷ್ಟವಶ ಭಾಳ ಪುಣ್ಯ ಸರ್ ಅವ್ರದ್ದು ಉಳಿದು. ಮೊಸಳೆ ಗಿಸಳೆ ಎಲ್ಲ ಫುಲ್ಲು ಭಾಳ ಸರ್. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಭಾಳ ದನಕರುಗಳೆಲ್ಲ ಅಟ್ಯಾಕ್ ಮಾಡಿ ಸರ್ ಮೊಸಳೆ. ಅವರ ಅದೃಷ್ಟ ಸರ್ ಅವತ್ತು ಉಳಿದದ್ದು.
ನೀರು ಅವತ್ತು ಭಾಳ ಇತ್ತು ಸರ್. ಆ ಫ್ಲೋರಿಗೆ ಅವ್ರು ಬಂದು ದೊಡ್ಡ ಪುಣ್ಯ ಸರ್.
ಒಂದು ವೇಳೆ ನೀವು ನೋಡ್ದಂಗೆ ಇಲ್ಲಿ ಓಡಾಡುವಂಥ ನಿಟ್ಟಿನಲ್ಲಿ ಕೇಳ್ತಾ ಇದ್ದೀನಿ, ಯಾವ ರೀತಿ ಅಂದರೆ ಒಂದು ವೇಳೆ ಈಗ ನದಿಯಲ್ಲಿ ಮಧ್ಯಭಾಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಜೋರಾಗಿ ಕಿರ್ಚಿದ್ರೆ, ಸದ್ದು ಮಾಡಿದ್ರೆ ಮೊಸಳೆಗಳು ದಾಳಿ ಮಾಡ್ತವ ಅಂತ?
ಹಾಂ ಸರ್, ಭಾಳಷ್ಟು ಸರ್. ಹಿಂಗೆ ಮೊದಲೆಲ್ಲ ಆಗ್ಯಾವ ಸರ್ ಹಿಂಗೆಲ್ಲ. ಮೊಸಳೆ ಮನುಷ್ಯರು ಸ್ಮೆಲ್ಲಿಗೆ ಆಯಿತು, ದನಕರು ಸ್ಮೆಲ್ಲಿಗೆ ಸರ್, ಇವೆಲ್ಲ ಬರ್ತಾವೆ ಸರ್.
ಈಗ ಘಟನೆ ನಡೆದು ಆತನನ್ನು ರಕ್ಷಣೆ ಮಾಡಲಾಯಿತು. ಇದಾದ ಬಳಿಕ ಏನಾಯ್ತು ರೀ ಇಲ್ಲಿ ವಾತಾವರಣ ಅಂತ? ಇಲ್ಲಿ
ಇಲ್ಲೇನು ಘಟನೆ ಆಗಲಿ ಸರ್. ಅವರು ಮತ್ತು ಹೆಂಡ್ತಿಯವರು ಬೈಯಕ್ಕೆ ಹೋಗೋದು ಸರ್. ಲೋಕಲ್ ಜನ ನಾವೆಲ್ಲ ಇದ್ದವರೆಲ್ಲ ಬೇಡಪ್ಪ ಅವೆಲ್ಲ ಬೈಯಕ್ಕೆ ಹೋಗ್ಬೇಡ, ನಿಮ್ಮ ನಿಮ್ಮ ತಿಪ್ಪಲು ಅದು ಮನೆಗೆ ಹೋಗಿ ಏನೋ ಬಗೆಹರಿಸಿರಿ ಅಂತೇಳಿ ಅವರು ಸಮಾಧಾನ ಮಾಡಿ ಕಳಿಸಿ ಸರ್.
ಏನು ವಾಗ್ವಾದ ಆಗ್ತಾಯಿತ್ತು ಸರ್ ಗಂಡ ಹೆಂಡತಿ ಮಧ್ಯೆ ಇಬ್ಬರ ಮಧ್ಯೆ?
ಗಂಡ ಹೆಂಡ್ತಿ ನೋಡಿದ್ರೆ ಏನೂ ಇಲ್ಲ ಸರ್. ಗಂಡ ನೋಡಿದ್ರೆ ಹೆಂಡ್ತಿ ದಬ್ಬಾನ ಅಂತ ಹೇಳ್ತಾರೆ ಸರ್. ಗಂಡ ಹೆಂಡ್ತಿ ನೋಡಿ ಸರ್, ಗಂಡನೇ ಸೆಲ್ಫಿ ಎಳೆಯಕ್ಕೆ ಹೋಗಿ ಕಾಲು ಜಾರಿ ಬಿದ್ದಾರಂತ ಅವ್ರು ಹೆಂಡ್ತಿ ಹೇಳ್ತಾರೆ ಸರ್. ಪ್ರತ್ಯಕ್ಷವಾಗಿ ಯಾರು ಕಂಡಿಲ್ಲ ಸರ್, ಅವ್ರಿಬ್ಬರು ಪ್ರತ್ಯಕ್ಷ, ಅವ್ರಿಬ್ಬರ ಮೇಲೆ ಡಿಪೆಂಡ್ ಸರ್ ಎಲ್ಲ.